Hi friends, welcome back to my channel. Friends, ಇವತ್ತು ನಾವು ಟೂ ಟೈಪಲ್ಲಿ ದ್ರಾಕ್ಷಿ ಹಣ್ಣಿನ juice ಮಾಡುವ ತುಂಬ ಸಿಂಪಲ್ ರೆಸಿಪಿ. ನೀವು ಕೂಡ ಮಾಡಿ ನೋಡಿ, ಥಟ್ಟಂತ ರೆಡಿಯಾಗುವಂತಹ ರೆಸಿಪಿ. ಮೊದಲು ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಕಪ್ಪು ದ್ರಾಕ್ಷಿ ಹಣ್ಣನ್ನು ಹಾಕಿಕೊಂಡಿದ್ದೇನೆ. ಇದಕ್ಕೆ ಇಲ್ಲಿ ನಾನೀಗ ಒಂದು ಸ್ವಲ್ಪ ಸಣ್ಣ ತುಂಡು ಶುಂಠಿ, ಹಾಗೆ ಇಲ್ಲಿ ಅರ್ಧ ಲಿಂಬು ರಸ. ಲಿಂಬು ರಸ ನೋಡಿ ಹಾಕಿ, ಯಾಕಂದರೆ ಕೆಲವೊಂದು ಸಲ ದ್ರಾಕ್ಷಿ ತುಂಬ ಹುಳಿಯಾಗಿ ಬರುತ್ತೆ. ನೆಕ್ಸ್ಟ್ ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು, ಸಕ್ಕರೆ ಎಷ್ಟು ಬೇಕು ಅಷ್ಟು ನೋಡಿ ಸಕ್ಕರೆ, ಹಾಗೆ ಇಲ್ಲಿ ಒಂದು ಗ್ಲಾಸ್ ನೀರು ಹಾಕಿ ಈಗ ನಾನು ಗ್ರೈಂಡ್ ಮಾಡಿಕೊಂಡು ಆಮೇಲೆ ಇದನ್ನು ಸೋಸಿಕೊಂಡ್ರೆ ಆಯಿತು, ನಮ್ಮ ದ್ರಾಕ್ಷಿ ಹಣ್ಣಿನ juice ರೆಡಿಯಾಗುತ್ತೆ. ನೋಡಿದ್ರಲ್ಲ, ಇಷ್ಟೇ ದ್ರಾಕ್ಷಿ ಹಣ್ಣಿನ juice ಮಾಡಲಿಕ್ಕೆ ಇಷ್ಟೇ ಕೆಲಸ. ಈಗ ಇನ್ನು ಇದನ್ನು ಸೋಸಿಕೊಂಡ್ರೆ ಆಯಿತು, ನಮ್ಮ ಕಪ್ಪು ದ್ರಾಕ್ಷಿ ಹಣ್ಣಿನ juice ರೆಡಿ ಆಯಿತು. ನೆಕ್ಸ್ಟ್ ನಾನಿಲ್ಲಿ ಇದಾದ ನಂತರ ಗ್ರೀನ್ ಕಲರ್ ದ್ರಾಕ್ಷಿ ಹಣ್ಣಿನ juice ಕೂಡ ನಾನು ಇದೇ ಥರ ಮಾಡಿಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಮತ್ತೆ ಮಿಕ್ಸಿ ಜಾರಿಗೆ ಇಲ್ಲಿ ಹಸಿರು ಬಣ್ಣದ ದ್ರಾಕ್ಷಿಯನ್ನು ಹಾಕಿದ್ದೇನೆ. ಆಮೇಲೆ ಇಲ್ಲಿ ಅರ್ಧ ಲಿಂಬು ರಸ, ಸೇಮ್ ಒಂದು ಸಣ್ಣ ಸಣ್ಣ ತುಂಡು ಶುಂಠಿ, ಹಾಗೆ ಇಲ್ಲಿ ಸಕ್ಕರೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಉಪ್ಪು, ಇದೆಲ್ಲವನ್ನು ಹಾಕಿ ಗ್ರೈಂಡ್ ಮಾಡಿ ಇದನ್ನು ಕೂಡ ಅದೇ ಥರ ಸೋಸಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡಿದ್ರಾಯಿತು. ಮಧ್ಯ ಮಧ್ಯದಲ್ಲಿ ಮಗುವಿನ ಉಪದ್ರದಿಂದ ನನಗೆ ಒಂದು ಸ್ವಲ್ಪ ಮಾತನಾಡಬೇಕಾದ್ರೆ ಮಿಸ್ ಆಗ್ತಾಯಿದೆ, ಸಾರಿ. ನೆಕ್ಸ್ಟ್ ಇಲ್ಲಿ ಜರಡಿ ಹಿಡ್ಕೊಂಡ್ರೆ ಆಯಿತು. ಈಗ ನೋಡಿ, ಇದನ್ನು ಈ ಥರ ಸೋಸಿಕೊಂಡ್ರೆ ಆಯಿತು, ನಮ್ಮ ಈ ದ್ರಾಕ್ಷಿ juice ಕೂಡ ರೆಡಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಸಿಂಪಲ್ ಆಗಿರುವಂತಹ ಟೂ ಟೈಪ್ juice. ನೀವು ಯಾವಾಗಾದರೂ ದ್ರಾಕ್ಷಿ ಹಣ್ಣು ತಂದು ಹುಳಿಯಾಗಿ ತಿನ್ನಲಿಕ್ಕಾಗದೆ ವೇಸ್ಟ್ ಮಾಡೋ ಬದಲು ಈ ಥರ ನೀವು juice ಮಾಡಿ ಕುಡಿದ್ರೆ ತುಂಬ ಟೇಸ್ಟಿಯಾಗಿ ಇರುತ್ತೆ, ನಿಮ್ಮ ದ್ರಾಕ್ಷಿ ಕೂಡ ಹಾಳಾಗಲ್ಲ. ಸೊ ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನೆಕ್ಸ್ಟ್ ಇನ್ನೊಂದು ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ thank you, bye.